ಏ, ಅಲ್ಲಿ ಬ್ಯಾಡ್ರಿ, ಅಲ್ಲಿ ಬ್ಯಾಡ್ರಿ, ಬ್ಯಾಡ್ರಿ. ಕೆಳಗೆ ಬರ್ರಿ, ಕೆಳಗೆ ಬರ್ರಿ. ಅಲ್ಲಿ, ಏ, ಹಂಗೆಲ್ಲ.
ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನನ್ನ ಹಿರಿಯರಿಗೆ, ಸಹೋದರರಿಗೆ ಮತ್ತು ಎಲ್ಲರಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ಮತ್ತು ನಮಸ್ಕಾರಗಳನ್ನು ತಿಳಿಸ್ತಾ ಕೋರ್ತೇನೆ. ಇವತ್ತು ನಿಮ್ಗೆಲ್ಲರಿಗೂ ಗೊತ್ತು, ಈ ಮುಂಬರುವ 2024 ಏನು ಸಾರ್ವತ್ರಿಕ ಚುನಾವಣೆ, ಚಿಕ್ಕೋಡಿ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಚಿಹ್ನೆ ಆಟೋ ರಿಕ್ಷಾ, ಕ್ರಮ ಸಂಖ್ಯೆ 16. ಈ ಎಲೆಕ್ಷನ್ ಬಹಳ ಒಂದು ವಿಶೇಷವಾದಂಥ ಎಲೆಕ್ಷನ್ ಅಂತ ನಿಮ್ಗೆಲ್ಲರಿಗೂ ಗೊತ್ತೈತಿ. ಈಗ ಎಲೆಕ್ಷನ್ ಇವತ್ತು ಹೆಂಗೆ ನಡೀತಾ ಐತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತೈತಿ. ಯಾಕಂತಂದ್ರೆ ಇವತ್ತು ನಿಮ್ಗೆ ಎರಡು ರಾಷ್ಟ್ರೀಯ ಪಕ್ಷಗಳ ನಿಮ್ಗೆ ಬಂದ ಭೇಟಿಯಾಗಬೇಕಾಗಿತ್ತು, ನಮ್ಮ ಕೆಲಸ ಮಾಡಬೇಕಾಗಿತ್ತು, ನಾವು ಅವಕಾಶ ಕೊಟ್ಟರು ಬಂದಿಲ್ಲ ಅಂತ ಹೇಳಿ ನಿಮ್ಮ ಮನಸ್ಸಿನಾಗೈತಿ. ಇನ್ನೊಂದು ಪಾರ್ಟಿಗೆ ಇಲ್ಲಿ ಅವರು ಬರಬಾರ್ದು ಅಂತ ಹೇಳಿ ನಿಮ್ಮ ಮನಸ್ಸಿನಾಗ ಬಹಳ ಗಾಢವಾಗಿ ಕುತ್ಕೊಂಡೈತಿ. ಯಾಕಂತಂದ್ರ ಈಗ ಇವ್ರ ಮಧ್ಯದಾಗ ನಾ ಇಬ್ರು ಈ ರಾಷ್ಟ್ರೀಯ ಪಕ್ಷದ ಮಧ್ಯದಾಗ ಮತ್ತು ನಿಮ್ಮ ಮನೆಯ ಸೋದರನಾಗಿ, ನಿಮ್ಮ ಮನೆಯ ಒಬ್ಬ ಸದಸ್ಯನಾಗಿ ನಾನು ಇವತ್ತು ನಾನು ನನ್ನ ಓಟುಗಳನ್ನು ಕೊಟ್ಟೆ ನೀವು ನನ್ನನ್ನು ಆಶೀರ್ವದಿಸ್ತೀರಿ ಅಂತ ಹೇಳಿ ನನಗೆ ನಂಬಿಕೆ ವಿಶ್ವಾಸ ಐತಿ. ಮತ್ತು ಆ ನಂಬಿಕೆ ವಿಶ್ವಾಸ ಏನು ನೀವು ನನ್ನ ಮೇಲೆ ಇಟ್ಟಿರಿ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಬಂಧುಗಳೇ, ನಿಮ್ಗೆಲ್ಲರಿಗೂ ಗೊತ್ತು, ಈಗ ನೀವು ಭಾಳ ಇಲೆಕ್ಷನ್ ಸಂಸತ್ತಲ್ಲಿ ಮಾತಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಬ್ಬ ಜನಪ್ರತಿನಿಧಿಯನ್ನು ನೀವು 5 ವರ್ಷಕ್ಕೊಮ್ಮೆ ಕಳಿಸ್ತೀರಿ. ಮತ್ತು ಈ ಪ್ರಕ್ರಿಯೆ ಹೆಂಗಿರ್ತೈತಿಪ್ಪ ಅಂತಂದ್ರೆ, ಇದೊಂದು ಏನು ನಾವು ಹೊಲ ಮನೆ ಏನು ಬಾಂಡ್ ಮಾಡ್ತೀವಲ್ಲ, ಮಾರುದು ತಗೊಳ್ಳೋದು ಮಾಡ್ತೀವಲ್ಲ, ಅಂಥದ್ದು ಒಂದಿದೆ, ಒಂದು ಅಗ್ರಿಮೆಂಟ್. ನಮ್ಮ ಅಮೂಲ್ಯವಾದ ಒಂದು ಓಟನ್ನು ನಿಮಗೆ ಕೊಡ್ತಾ ಇದ್ದೀವಿ. ಮತ್ತು ನಿಮ್ಮ ಏನು ನಿಮ್ಮ ಟೈಮ್ ಐತಿ, ಮತ್ತು ಏನು ನಿಮ್ಮ ಎನರ್ಜಿ ಐತಿ.